Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅದು ತೆಗೆದು ಬಿಡ್ರಿ ಸರ್, ಅದು ತೆಗೆದು ಬಿಡ್ರಿ.
आओ जी कॉर्पोरेटर ఆఫీసర్ ఉన్నాడు చూడు. చిన్నాని ఫోన్ చేయి. बोलो भाई, इंग्लिश कुछ बात है ना क्या गाना गाओ हैप्पी बर्थडे तो.
ಹಿಂದೆ ಬಂದ್ಬಿಡಿ.
Rahul ji, happy birthday Rahul ji. Photo వద్దులేమ్మా, photo వద్దులే, వద్దు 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 photo.
ಹ್ಞೂ Madam,
Come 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 come.
Madam.
Madam ತುಮ್ಮಿ ಅಲ್ಲಿ ನಿಂದಿರ್ಸಿ ನಿಂದಿರ್ಸಿ. ಬರ್ರಿ, ಇನ್ನ ಕರ್ಕೊಂಬರ್ರಿ ಮೇಡಮ್.
వదిన కేక్ ఇవ్వదు తింటాను.
Yeah, for me.
ಹೋಗಿ ಬರ್ರಿ.
Thank you.
ಸ್ವಲ್ಪ ಎಲ್ಲರೂ ಕರ್ಕೊಂಬಂತೇಳಿ ಹೋಗಿ.
నమస్తే అమ్మా, ನಾನು ಚೆನ್ನಾಗಿದ್ದೀನಿ ನೋಡಿ. ಇವಾಗ ನೋಡಿ, ದಪ್ಪ ದಪ್ಪಗಾಗಿ ನೋಡಿ, ಇವಾಗ ನೋಡಿ, ಇವಾಗ ದಪ್ಪಗಾಗ್ಬಿಟ್ಟೆ ನೋಡಿ.
ಏ ರವಿ ಸರ್,
ಇಸ್ಕೊಂಬ.
ಲೋಕಸಭಾ ಸದಸ್ಯರು ಹಾಗೂ
ಸರ್ ಸ್ವಲ್ಪ ಮುಂದೆ ಬನ್ನಿ. ನಾನು ಅಲ್ಲಿಗೆ ಮುಂದೆ ಮಾಡ್ತಾರೆ.
ದಪ್ಪಗಾಗ್ಬಿಟ್ಟೆ ನೋಡಿ. ಮಗ ಚೆನ್ನಾಗಿದ್ದಾನಮ್ಮ.
ಸರ್ ಮೇಯರ್ ಸರ್.
ಲೋಕಸಭಾ ಸದಸ್ಯರು ಹಾಗೂ ಲೋಕಸಭಾ ವಿರೋಧ ಪಕ್ಷ ನಾಯಕರಾದ ಶ್ರೀ ರಾಹುಲ್ ಗಾಂಧೀಜಿಯವರಿಗೆ 55ನೇ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ, ದೇವರು ಅವರಿಗೆ ಆರೋಗ್ಯ, ಆಯುಷು, ಜನಗಳ ಸೇವೆ ಮತ್ತು
ಏನೋ ನೀವೇ ನೀನೇ ಚೆನ್ನಾಗಿ ಮಾಡಿಲ್ಲ. ಚೆನ್ನಾಗಿ ಬರುತ್ತೆ ನಾವು. ನೀವು ಯಾವಾಗ ಊರಿಗೆ
ಯುವಕರಿಗೆ ಒಳ್ಳೆಯ ಒಂದು ಇದು ಅವಕಾಶವನ್ನು ಭಾರತ ದೇಶದಲ್ಲಿ ಕಲ್ಪಿಸಿಕೊಡೋಕ್ಕೆ ದೇವರು ಶಕ್ತಿ ಕೊಡಲಿ ಅಂತ ಆಶಿಸ್ತಾ, ಅವರು ಆದಷ್ಟು ಬೇಗ ಭಾರತ ದೇಶದ ಪ್ರಧಾನಿ ಆಗಲಿ ಅಂತ ಕೋರುತ್ತಾ ನಾನು ಶುಭಾಶಯಗಳನ್ನು ಕೋರುತ್ತಾ ಇದ್ದೇನೆ.
ಉತ್ಸವ ಸರ್, ಗುಡ್ ಮಾರ್ನಿಂಗ್. ಬರ್ತಿದ್ರಾ? ಪ್ಲೀಸ್ ಪ್ಲೀಸ್ ಬಂದ್ಬಿಡಿ, ಪ್ಲೀಸ್ ಬಂದ್ಬಿಡಿ. ಭಾಷಾ ಅವರು ಇದ್ದಾರಂತೆ, ಬಂದ್ಬಿಡಿ.
ಧನ್ಯವಾದಗಳು.
ಅದು ತೆಗೆದು ಬಿಡ್ರಿ ಸರ್, ಅದು ತೆಗೆದು ಬಿಡ್ರಿ.
ಹೌದು ಕಾರ್ಪೊರೇಟರ್.
ఆఫీసర్ ఉన్నాడు చూడు. చిన్నాని ఫోన్ చేయి. बोलो भाई, इंग्लिश पूछा बात है ना, क्या गाना गाओ, हैप्पी बर्थडे लगे तो।
ಹಿಂದೆ ಬಂದ್ಬಿಡಿ.
ला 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 ला। कन्नड़ गाना गाओ, चिन्ना भी इंग्लिश में बोला। अपना करते हैं, बोला। ए Rahul ji, happy birthday Rahul ji.
Madam ಅವ್ರು ಬರ್ರಿ, ಮೇಡಮ್ ಅವ್ರಿಗೊಂದು. ಮೇಡಮ್ ಬರ್ರಿ, ಮೇಡಮ್ ಬರ್ರಿ, ಮೇಡಮ್.
Photo వద్దులేమ్మా, ఫోటో వద్దులే, వద్దులు వద్దు వద్దు photo. Come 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 come.
Madam.
Madam.
Ma'am, ತುಮ್ಮಿ ಅಲ್ಲಿ ನಿಂದಿರ್ಸಿ ನಿಂದಿರ್ಸಿ. ಬರ್ರಿ, ಇನ್ನ ಕರ್ಕೊಂಬರ್ರಿ ಮೇಡಮ್.
కొంచెం కేక్ ఇవ్వాలి తింటాను.
Yeah, for me.
ಹೋಗಿ ಬರ್ರಿ.
Thank you.
ಸ್ವಲ್ಪ ಎಲ್ಲರೂ ಕರ್ಕೊಂಬಂತೇಳಿ.
నమస్తే అమ్మా, ನಾನು ಚೆನ್ನಾಗಿದ್ದೀನಿ ನೋಡಿ. ಇವಾಗ ನೋಡಿ, ದಪ್ಪ ಇಲ್ಲ ದಪ್ಪಗಾಗಿ ನೋಡಿ, ಇವಾಗ ನೋಡಿ, ಇವಾಗ ದಪ್ಪಗಾಗ್ಬಿಟ್ಟೆ ನೋಡಿ.
ಏ ರವಿ ಸರ್.
ಚೆನ್ನಾಗಿದ್ದಾನೆ.
ಲೋಕಸಭಾ ಸದಸ್ಯರು ಹಾಗೂ
ಸರ್, ಸ್ವಲ್ಪ ಮುಂದೆ ಬನ್ನಿ.
ದಪ್ಪಗಾಗ್ಬಿಟ್ಟೆ ನೋಡಿ.
ಅಲ್ಲಿಗೆ ಮುಂದೆ ಮಾಡ್ತಾರೆ.
ಮಗ ಚೆನ್ನಾಗಿದ್ದಾನಮ್ಮ.
ಸರ್, ಮೇಯರ್ ಸರ್.
ಮುಂದೆ ಮುಂದೆ ಮುಂದೆ.
ಲೋಕಸಭಾ ಸದಸ್ಯರು ಹಾಗೂ ಲೋಕಸಭಾ ವಿರೋಧ ಪಕ್ಷ ನಾಯಕರಾದ ಶ್ರೀ ರಾಹುಲ್ ಗಾಂಧೀಜಿ ಅವರಿಗೆ 55ನೇ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ, ದೇವರು ಅವರಿಗೆ ಆರೋಗ್ಯ, ಆಯುಷು, ಜನಗಳ ಸೇವೆ ಮತ್ತು
ಏನೋ ನೀನೇ ಚೆನ್ನಾಗಿ ಮಾಡಿದ. ಚೆನ್ನಾಗಿ ಬರುತ್ತಲ್ಲ ಗೊತ್ತು. ఏం ఎవరు పోవాలి మీ ఊరికి?
ಯುವಕರಿಗೆ ಒಳ್ಳೆಯ ಒಂದು ಇದು ಅವಕಾಶವನ್ನು ಭಾರತ ದೇಶದಲ್ಲಿ ಕಲ್ಪಿಸ್ಕೊಡೋಕ್ಕೆ ದೇವರು ಶಕ್ತಿ ಕೊಡಲಿ ಅಂತ ಆಶಿಸ್ತಾ, ಅವರು ಆದಷ್ಟು ಬೇಗ ಭಾರತ ದೇಶದ ಪ್ರಧಾನಿ ಆಗಲಿ ಅಂತ ಕೋರುತ್ತಾ ನಾನು ಶುಭಾಶಯಗಳನ್ನು ಕೋರುತ್ತಾ ಇದ್ದೀನಿ.
కిత్తా ಸರ್, ಗುಡ್ ಮಾರ್ನಿಂಗ್. ಬರ್ತಿದ್ರಾ? ಪ್ಲೀಸ್ ಪ್ಲೀಸ್ ಬಂದ್ಬಿಡಿ, ಪ್ಲೀಸ್ ಬಂದ್ಬಿಡಿ. ಭಾಷಾ ಅವರು ಇದ್ದಾರಂತೆ, ಬಂದ್ಬಿಡಿ.
ಧನ್ಯವಾದಗಳು. ಮೇಯರಾದ ಮುಲ್ಲಂಗಿ ನಂದೀಶ್ ಅವರು ಮಾತಾಡ್ತಾರೆ.
ನಮಸ್ಕಾರ.
ವಿನಂತಿಸ್ಕೊಳ್ತೀನಿ.
ಈ ದಿನ ರಾಹುಲ್ ಗಾಂಧಿ ಬ್ರಿಗೇಡಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ನಮ್ಮ ಖಲೀಲ್ ಸರ್ ಅವರಿಗೆ, ಅಖಿಲ್ ಸರ್ ಅವರಿಗೆ, ಅದೇ ರೀತಿ ರಾಜೇಶ್ವರಿ ಮೇಡಮ್ ಅವ್ರಿಗೆ, ಅದೇ ರೀತಿ ಗಾದೆಪ್ಪ ಅಣ್ಣವ್ರಿಗೆ, ಅದೇ ರೀತಿ ಜಗನ್ ಅವ್ರಿಗೆ, ಅದೇ ರೀತಿ ಸತೀಶ್ ಅಣ್ಣವ್ರಿಗೆ, ಈ ರೀ ರವಿ ಅಣ್ಣವ್ರಿಗೆ, ಇನ್ನೂ ಬಂದಿರೋ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ನಮ್ಮ ರಾಹುಲ್ ಗಾಂಧಿ ಸಾಹೇಬರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ, ನಮ್ಮ ಮುಂದಿನ ದಿನಗಳಲ್ಲಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಆ ದೇವ್ರನ್ನ ಪ್ರಾರ್ಥನೆ ಮಾಡುತ್ತಾ, ಇನ್ನು ಹಲವಾರು ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಏನು ನಮ್ಮ ರಾಷ್ಟ್ರದಲ್ಲಿ ಏನು ಬಡವರ ಪಕ್ಷ ಅಂತೇಳಿ ನಾವು ಏನು ಕಾಂಗ್ರೆಸ್ ಅಂದ್ಕೊಂಡಿದ್ದೀವೋ, ಇವತ್ತು ಬಡವರ ಸಲುವಾಗಿ ನಿಂತಿರೋ ನಮ್ಮ ಕಾಂಗ್ರೆಸ್ಗೆ ಇನ್ನೂ ಆ ದೇಶದಲ್ಲಿ ನಮ್ಮ ಪ್ರಧಾನಿಯಾಗಿ ಇನ್ನೂ ಒಳ್ಳೆಯ ಕೆಲಸ ಕಾರ್ಯಕ್ರಮಗಳು ಆಗ್ಬೇಕಂತೇಳಿ ಆ ದೇವ್ರನ್ನ ಪ್ರಾರ್ಥನೆ ಮಾಡುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ರಾಷ್ಟ್ರ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬವನ್ನು ನಮ್ಮ ರಾಹುಲ್ ಗಾಂಧಿ ಬ್ರಿಗೇಡ್ನ ಅಧ್ಯಕ್ಷರಾದ ಅಖಿಲ್ ಅಹಮದ್ ಅವರು ಏನು ಏರ್ಪಡಿಸಿದ್ದಾರೆ, ಇದು ಒಳ್ಳೆಯ ಒಂದು ಕಾರ್ಯಕ್ರಮ. ಈ ಒಂದು ಸಂದರ್ಭದಲ್ಲಿ ಅನಾಥಾಶ್ರಯಕ್ಕೆ, ಅಂದರೆ ಮುಗ್ಧ ಮಕ್ಕಳ ಹತ್ರ ಬಂದು ನಾವು ಇವತ್ತು ಅವರಿಗೆ ಬೇಕಾಗಿರುವ ಸಾಮಗ್ರಿಗಳನ್ನು ಒದಗಿಸಿ ಅವರು ಆಶೀರ್ವಾದ ಪಡೆಯುತ್ತಾ ಮುಂದಿನ ದಿನಗಳಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರ ಪ್ರಧಾನಮಂತ್ರಿಯಾಗಿ ನೋಡ್ಬೇಕಂತ ಆಸೆಯನ್ನು ಪೂರೈಸುತ್ತಾ ದೇವರ ಪ್ರಾರ್ಥನೆ ಮಾಡ್ತಾರೆ.
ಇಲ್ಲ ಮೇಡಮ್, ಸಾಕು ನಮಗೆ ಒಂದೇ ಫೋಟೋ ಸಾಕು. ಸಾಕು ಹೆಂಗಿದ್ದದಪ್ಪ ಸಮಾಜ ಕಲ್ಯಾಣ ನೀವು ಮಲ್ಲಿಕಾರ್ಜುನ ವస్తుంది ಅಂತವ್ರು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.